ನಮಸ್ಕಾರ, welcome to YoYo TV Kannada. ಜಾತ್ಯತೀತ ನಾಯಕ ಎಂದು ಗುರುತಿಸಿಕೊಂಡಿರುವ ಸಿಎಂ ಸಿದ್ದರಾಮಯ್ಯ ಅಂತಾರಾಷ್ಟ್ರೀಯ ಮೊಟ್ಟ ಮೊದಲ ಬಾರಿಗೆ ಕಾಲೇಜು ದಿನದ ಹುಡುಗಿಯೊಂದಿಗಿನ ಸ್ನೇಹವಿದ್ದ ಬಗ್ಗೆ ಬಹಿರಂಗ ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದೀಗ ಸಿಎಂ siddaramaiah ಲವ್ ಕಹಾನಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಟ್ರೆಂಡಿಂಗ್ ಜೊತೆ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗುತ್ತಿದೆ. ಬನ್ನಿ ಹಾಗಾದ್ರೆ ಸಿದ್ದು ಲವ್ ಸ್ಟೋರಿ ಹೇಗಿತ್ತು ಅಂತ ತಿಳಿಯೋಣ. ಹೌದು, ಮೈಸೂರಿನ ಜನಸ್ಪಂದನ ಮತ್ತು ಮಾನವ ಮಂಟಪ ಆಯೋಜಿಸಿದ್ದ ಅಂತರ್ಜಾತೀಯ ವಿವಾಹಿತರ ನೋಂದಣಿ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ siddaramaiah, ತಾವು ಲಾ ಓದುವಾಗ ಅನ್ಯ ಜಾತಿಯ ಹುಡುಗಿಯೊಬ್ಬರ ಜೊತೆ ಸ್ನೇಹವಾಗಿತ್ತಂತೆ. ಹಾಗೆಯೇ ಮದುವೆಯನ್ನು ಆಗಬೇಕು ಎಂದುಕೊಂಡಿದ್ರಂತೆ. ತಮ್ಮ ಕಾಲೇಜು ದಿನದ ಲವ್ ಸ್ಟೋರಿ ನೆನಪಿಸಿಕೊಳ್ಳುತ್ತಾ ಕಾರ್ಯಕ್ರಮದಲ್ಲಿ ಮಾತನಾಡಿದ siddaramaiah, ನನಗೂ ಅಂತರ್ಜಾತಿ ವಿವಾಹ ಆಗಬೇಕೆಂದು ಆಸೆ ಇತ್ತು. ಕಾನೂನು ಓದುವಾಗ ಬೇರೆ ಜಾತಿಯ ಸಹಪಾಠಿಯನ್ನ ಮದುವೆಯಾಗಬೇಕೆಂದುಕೊಂಡಿದ್ದೆ. ಆದರೆ ಹುಡುಗಿಯು ಒಪ್ಪಲಿಲ್ಲ, ಅವರ ಮನೆಯವರು ಒಪ್ಪಲಿಲ್ಲ. ಹಾಗಾಗಿ ನಮ್ಮ ಜನಾಂಗದವರನ್ನೇ ಮದುವೆಯಾದೆ ಎಂದು ತಿಳಿಸಿದ್ದಾರೆ. ಇದರ ಜೊತೆಗೆ ಯಾರೂ ತಪ್ಪಾಗಿ ಭಾವಿಸಬಾರದು, ಹುಡುಗಿ ಜೊತೆ ಒಳ್ಳೆಯ ಸ್ನೇಹ ಇತ್ತು ಅಷ್ಟೇ. ಆಕೆ ಒಪ್ಪದ ಕಾರಣ ನಾನು ಅಂತರ್ಜಾತಿ ಮದುವೆ ಮಾಡಿಕೊಳ್ಳಲು ಆಗಲಿಲ್ಲ ಎಂದು ತಮ್ಮ ಕಾಲೇಜು ದಿನದ ನೆನಪು ಮೆಲುಕು ಹಾಕಿದ್ರು. siddaramaiah ತಮ್ಮ ಕಾಲೇಜು ದಿನದ ಹುಡುಗಿ ಸ್ನೇಹ ವಿಚಾರ ಹೇಳುತ್ತಿದ್ದಂತೆ ಇಡೀ ಸಭೆ ನಗೆಗಡಲಲ್ಲಿ ತೇಲಿತು. ಇದೇ ವೇಳೆ ಅಂತರ್ಜಾತಿ ವಿವಾಹಗಳಿಂದ ಜಾತಿ ವ್ಯವಸ್ಥೆ ನಾಶವಾಗಲು ಸಾಧ್ಯ. ನಮ್ಮ ಸರ್ಕಾರ ಮಹಿಳೆಯರಿಗೆ ಆರ್ಥಿಕ ಶಕ್ತಿ ನೀಡುವ ಕಾರ್ಯಕ್ರಮಗಳನ್ನು ಜಾರಿ ಮಾಡಿದ್ದೇವೆ. ಅಂಬೇಡ್ಕರ್ ಮತ್ತು ಕುವೆಂಪು ಅವರ ಆಶಯದಂತೆ ಸಮಾಜ ನಿರ್ಮಾಣ ಆಗಬೇಕಾದರೆ ಅಂತರ್ಜಾತಿ ವಿವಾಹಗಳು ಹೆಚ್ಚೆಚ್ಚು ನಡೆಯಬೇಕು. ಇದಕ್ಕೆ ನಮ್ಮ ಸರ್ಕಾರದ ಸಂಪೂರ್ಣ ಬೆಂಬಲವಿದೆ ಎಂದು ಹೇಳಿದರು. ಈ ಮೂಲಕ ಅಂತರ್ಜಾತಿಯ ವಿವಾಹಗಳ ಬಗ್ಗೆ ತಮ್ಮ ನಿಲುವು ಇದೆ ಎಂದು ಹೇಳುತ್ತಿದ್ದಾರೆ. ಒಟ್ಟಿನಲ್ಲಿ ಸಿಎಂ ಸಿದ್ದು ತಾವು ಬಸವಣ್ಣ ತತ್ವಗಳನ್ನ ಪಾಲನೆ ಮಾಡುತ್ತಾ ಓದುತ್ತಾ ಬಂದವರು. ಈಗಲೂ ಕೂಡ ಪ್ರಗತಿಪರ ಯೋಜನೆಗಳನ್ನ ಆಗಾಗ ಮಾತನಾಡಿ, ಅಷ್ಟೇ ಅಲ್ಲ, ಅವರು ಅಧಿಕಾರ ಇದ್ದಾಗ ತಮ್ಮ ಯೋಜನೆಗಳಲ್ಲಿ ಈ ರೀತಿಯ ತತ್ವಗಳನ್ನ ಪಾಲನೆ ಮಾಡುವುದಕ್ಕೆ ಅವರನ್ನ ಸೋಷಿಯಲ್ siddaramaiah ಅಂತ ಕರೆಯೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.